ಮಾಧ್ಯಮ ಮಿತ್ರರಿಗೆ ಗೊತ್ತೇ ಇದೆ, ನಿನ್ನೆ chikkaballapura ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರ್ತಕ್ಕಂಥ ಮಂಚೇನಹಳ್ಳಿ ತಾಲೂಕಿನ ವ್ಯಾಪ್ತಿಗೆ ಸೇರಿರ್ತಕ್ಕಂಥ ಕನಗಾನಕೊಪ್ಪ ಗ್ರಾಮದಲ್ಲಿ ಒಬ್ಬ ಸಕಲೇಶ್ ಅನ್ನೋ ಒಬ್ಬ ಗೂಂಡ ಸುಧಾಕರ್ ಒಬ್ಬ ಶಿಷ್ಯ, ಆತ ಏನು ಮಾಡ್ತಾನಂದರೆ ಒಬ್ಬ ರೈತನಿಗೆ ಗುಂಡೇಟನ್ನು ಕಾಲಿಗೆ ಹೊಡೆಯುವಂಥ ಕೆಲಸ ಮಾಡ್ತಾನೆ. ಹಾಗಾಗಿ ಎಲ್ಲ ರೈತ ವರ್ಗದವರು, ಎಲ್ಲ ಕಾರ್ಯಕರ್ತರು ಕೂಡ ಇವಾಗ ಒಗ್ಗಟ್ಟಿನಲ್ಲಿ ಸೇರಿ ಈತನ ಸಕಲೇಶ್ ವಿರುದ್ಧ ಹಾಗೂ ಸಂಸದರ ವಿರುದ್ಧ ನಾವು ಪ್ರತಿಭಟನೆ ಮಾಡೋಕ್ಕೆ ಬಂದಿದ್ದೀವಿ. ಇದೇನಾಗುತ್ತೆ ಅಂತಂದರೆ ಇದು ನಡೆಯೋಕ್ಕೆ ಒಂದು ಕಾರಣ ಇದೆ. 2021ರಲ್ಲಿ ಈಗಿರ್ತಕ್ಕಂಥ ನಾಲಾಯಕ್ ಸುಧಾಕರ ಆಗಲೇ ಈಗಿರ್ತಕ್ಕಂಥ ಸಂಸದ ಸುಧಾಕರ ಆಗಲೇ ಏನು ಮಾಡ್ತಾರೆ, 2021ರಲ್ಲಿ ಇದು ಬಂದು ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಆಗ ಅವರು ಶಾಸಕರಾಗಿರ್ತಾರೆ, ಸಚಿವರಾಗಿರ್ತಾರೆ, ಹಾಗೂ ಉಸ್ತುವಾರಿ ಸಚಿವರಾಗಿರ್ತಾರೆ, ಹಾಗೂ ಅವ್ರದ್ದೇ ಆಗಿರ್ತಕ್ಕಂಥ BJP ಸರ್ಕಾರ ಇರ್ತದೆ. ಅಂಥ ಸಂದರ್ಭದಲ್ಲಿ ಈತ ಅದೇನು ಲೂಟಿ ಹೊಡೆದ್ನೋ ಇಲ್ಲ ಲಂಚ ತಗೊಂಡ್ನೋ ಇಲ್ಲ ಏನು ಮಾಡಿದ್ನೋ ಗೊತ್ತಿಲ್ಲ. ಲೂಟಿ ಸುಧಾಕರ ಏನು ಮಾಡ್ತಾನೆ, ಉಷಾ ನಂದಿನಿ ಅನ್ನೋ ಹೆಸರಲ್ಲಿ ಈತ ಕಲ್ಲು ಗಣಿಗಾರಿಕೆಗೆ ಬಿಲ್ಡಿಂಗ್ ಸ್ಟೋನ್ ಅಂತೇಳಿ ಅನುಮತಿ ತಗೊತಾನೆ. ಆ ತಗೊಂಡಾದ ನಂತರ ಈತ ನಿನ್ನೆ ಘಟನೆ ನಡೆದಿದ್ದಾದ ತಕ್ಷಣವೇ 5 ನಿಮಿಷ ಇಲ್ಲ ತಕ್ಷಣ ಹೋಗಿ ತರಾತುರಿಯಾಗಿ ಈತ ಪ್ರೆಸ್ ಮೀಟ್ ಮಾಡ್ತಾನೆ. ಈ ನಾಲಾಯಕ್ ಸುಧಾಕರ್ ಏನು ಮಾಡ್ತಾರೆ, ಈತ 10 ವರ್ಷದಿಂದ ನಾನು ಅನುಮತಿ ಕೊಟ್ಟಿರಲಿಲ್ಲ, 10 ವರ್ಷದಿಂದ ನಾನು ಎಂಥ ಎಂಥ ಒತ್ತಡಗಳು ಬಂದಿತ್ತು, ಅಂಥ ಒತ್ತಡಗಳು ಬಂದಾಗೂ ಕೂಡ ನಾನು ಮಣಿಲಿಲ್ಲ, 10 ವರ್ಷದಿಂದ ಮಣಿಲಿಲ್ಲ, ನಾನು ಇದಕ್ಕೆ ಅನುಮತಿ ಕೊಡಲಿಲ್ಲ. ಈಗಿರೋಂಥ ಶಾಸಕರು ಅನುಮತಿ ಕೊಟ್ಟಿದ್ದಾರೆ, ಎಷ್ಟು ಲಂಚ ತಗೊಂಡ್ರೋ ಗೊತ್ತಿಲ್ಲ ಈಗಿರೋ ಶಾಸಕರು, ಶಾಸಕ ಪ್ರದೀಪ್ ಈಶ್ವರ್ ಅಂತ ಕೇಳ್ತಾರೆ. ಈ ಗುಂಡಾ ಸುಧಾಕರ್ ಅವ್ರಿಗೆ ನಾನೇನು ಕೇಳಕ್ಕೆ ಬಯಸ್ತೀನಿ ಅಂತಂದರೆ, ಮಾನ್ಯ ಗುಂಡಾ ಸುಧಾಕರ್ ಅವರೇ, ನೀವು ಸರ್ಕಾರ, ನಿಮ್ಮ ಸರ್ಕಾರ, ನಿಮ್ಮ BJP ಸರ್ಕಾರ, ನೀವು ಶಾಸಕರಾಗಿದ್ದಾಗ, ನೀವು ಸಚಿವರಾಗಿದ್ದಾಗ, ನೀವು ಉಸ್ತುವಾರಿ ಸಚಿವರಾಗಿದ್ದಾಗ ನೀನೇ ಅಲ್ವಾ ಸ್ವಾಮಿ ಇದನ್ನ ಲೈಸೆನ್ಸ್ ನಂಬರ್ 278 ಬಿಲ್ಡಿಂಗ್ ಸ್ಟೋನು ಉಷಾ ನಂದಿನಿ ಅವನ ಹೆಸರಿಗೆ ಮಾಡಿರ್ತಕ್ಕಂಥದ್ದು. ಇವ್ರ್ಯಾರು ಅಂತ ಕೇಳಬೇಕು. ಇವ್ರ್ಯಾರು ಅಂತಂದರೆ ಮಾನ್ಯ ಶಾಸಕರ ಜೊತೆಯಲ್ಲಿ ನಾರಾಯಣ ಸ್ವಾಮಿ ಅಂತ ಇದ್ದಾನೆ, ಆತ ಒಬ್ಬ ಮಾಜಿ MLC.
ಮಾಜಿ MLC.
ಈತ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿ 10 ವರ್ಷದ ಹಿಂದೆ ಶಾಸಕನಾಗಿರ್ತಾನೆ, ತದನಂತರ MLC ಆಗಿರ್ತಾನೆ. ಈತನಕ್ಕೂ ಈತನಿಗೂ ಬಾಂಡಿಂಗ್ ಜಾಸ್ತಿ ನಾರಾಯಣ ಸ್ವಾಮಿಗೆ. ಈ ನಾರಾಯಣ ಸ್ವಾಮಿ ಇದನ್ನಲ್ಲ, ಈ ನಾರಾಯಣ ಸ್ವಾಮಿನ ಬಂದು ಈತ ಯಾರು ಸಕಲೇಶ್ ಅನ್ನೋರು ಈ ರೀತಿಯಲ್ಲಿ ಲೂಟಿ ಹೊಡೆದು ಲಂಚ ತಗೊಂಡು ಆತ ಇದ್ದ ಸಂದರ್ಭದಲ್ಲಿ ನೀನು ಪರ್ಮಿಷನ್ ಕೊಟ್ಟು, ನಾವು ಕೊಟ್ಟಿಲ್ಲ, ನಾವು ರಸ್ತೆಗೆ ನಾವು ಕೊಟ್ಟಿಲ್ಲ, ತಾಲೂಕು ಆಡಳಿತ ಅದೇನೋ ಕೊಟ್ಟಿದೆ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಶಾಸಕರ ಮೇಲೆ ಈತ ಗೂಬೆ ಕೂರ್ಸೋ ಅಂತ ಕೆಲಸ ಮಾಡ್ತಾ ಇದ್ದಾನೆ.
ಇದೇ ಸುಧಾಕರ್ ಅವ್ರು ನೇರವಾಗಿ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ಗುಂಡಾ ಸುಧಾಕರ್, ನಾಲಾಯಕ್ ಸುಧಾಕರ್, ನಿನಗೆ ನೇರವಾಗಿ ಎಚ್ಚರಿಕೆ ಕೊಡೋಕೆ ಬಯಸ್ತೀನಿ. ನೀನು ನನ್ನ ಶಾಸಕರ ಬಗ್ಗೆ ಹೇಳಿಕೆ ಕೊಟ್ಟಿದ್ಯಲ್ಲ, ನಾನು ನಿನಗೆ ಎರಡು ಪ್ರಶ್ನೆ ಕೇಳ್ತೀನಿ. ನೀನು ನಿನ್ನ ಅಕ್ರಮ ಸಂತಾನ ಇದೆಯಲ್ಲ, ಗಣಿಗರೆ ಅಕ್ರಮ ಸಂತಾನ ಏನು ಈ ಸಕಲೇಶ ಇದ್ದಾನೆ, ಈತನಿಗೆ ನಿನಗೆ ಹಾಗೂ ನಾರಾಯಣ ಸ್ವಾಮಿಗೆ ಮೂರು ಜನಕ್ಕೂ ಮಂಪರು ಪರೀಕ್ಷೆ ಮಾಡಿಸ್ಬೇಕು. ಯಾರ್ಯಾರಿಗೆ? ಈ ಸಕಲೇಶ್ಗೆ, ಈ ಗುಂಡಾ ಸುಧಾಕರ್ಗೆ, ಸಂಸದರಿಗೆ, ಹಾಗೂ ಈ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ ಮಾಜಿ ಶಾಸಕ, ಈತನಿಗೆ ಮೂರು ಜನಕ್ಕೂ ಕೂಡ ನಾವು ಮಂಪರು ಪರೀಕ್ಷೆ ಮಾಡಿಸಿದ್ರೆ ಈತ ಒಪ್ಕೊಬೇಕು. ಈ ಗುಂಡಾ ಸುಧಾಕರ್ ಇದಾರಲ್ಲ, ಈ ಸುಧಾಕರು ನಿನಗೆ ತಾಕತ್ತಿದ್ರೆ ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ಏನಪ್ಪ ಸುಧಾಕರ, ನೀನು ನನ್ನ ಶಾಸಕರ ಬಗ್ಗೆ ಟೀಕೆ ಮಾಡ್ತೀಯಲ್ಲ, ನಿನಗೆ ಬಹಿರಂಗವಾಗಿ ಚರ್ಚೆಗೆ ಕರೀತಾ ಇದ್ದೀನಿ. ನೀನೇನಾದರೂ ನಿನಗೆ ತಾಕತ್ತಿದ್ರೆ ನಿನಗೆ ಮಂಪರು ಪರೀಕ್ಷೆಗೆ ನೀನು ಒಪ್ಕೋಬೇಕು, ನೀನು ಒಪ್ಕೊಬೇಕು. ಆಗ ನಿನ್ನ ಚೇಳ ಇದಾನಲ್ಲ ನಾರಾಯಣ ಸ್ವಾಮಿ MLC, ಅದನ್ನು ಒಪ್ಕೊಬೇಕು. ಆಮೇಲೆ ನಿನ್ನ ಅಕ್ರಮ ಸಂತಾನ, ಗಣಿ ಅಕ್ರಮ ಸಂತಾನ ಯಾರು ಹೇಳು? ಈತ ಚೇಳ ನಿನ್ನ ಇದನ್ನಲ್ಲ ಸಕಲೇಶ, ಈತನನ್ನು ಮೂರು ಜನನ್ನು ನಾವು ಮಂಪರು ಪರೀಕ್ಷೆಗೆ ಒಳಪಡಿಸಿದ್ರೆ ಇದರ ನಿಜಾಂಶ ಗೊತ್ತಾಗುತ್ತೆ. ಏನಪ್ಪ, ಇದರ ನಿಜಾಂಶ ಗೊತ್ತಾಗುತ್ತೆ. ಇವರು ಅಕ್ರಮವಾಗಿ ಲಂಚ ಹೊಡೆದು, ದುಡ್ಡು ಹೊಡೆದು, ಈ ಮೂರು ನೋಡಿ ಇಲ್ಲಿ ಇದನ್ನ ದೊಡ್ಡ ಕಳ್ಳ ಆಯ್ತಾ ಈತ ಸುಧಾಕರ ಚಂಡಾಲ್ ಶಿಷ್ಯ ಬಂದು ಈ ನಾರಾಯಣ ಸ್ವಾಮಿ, ನಾರಾಯಣ ಸ್ವಾಮಿ ಶಿಷ್ಯ ಬಂದು ಈತ ಸಕಲೇಶ. ಇವ್ರು ಮೂರು ಜನ ಒಂದು ಒಗ್ಗಟ್ಟಿದೆ. ಇವ್ರು ಮೂರು ಜನ ಏನೂ ಮಾಡಲ್ಲ. ಅದಕ್ಕೆ ನಾನು ಹೇಳಿದ್ದು, ಈತನ ಯಾಕೆ ನನ್ನ ಅಕ್ರಮ ಸಂತಾನ ಅಂತ ಕರೆದೆ ಅಂತಂದ್ರೆ, ಈತನ ಗಣಿಗಾರಿಕೆಗಳಿದಾವಲ್ಲ ಸುಧಾಕರ್ದು, ಆ ಗಣಿಗಾರಿಕೆಗಳ ಅಕ್ರಮ ಸಂತಾನ ಈತ. ಹಾಗಾಗಿ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ, ಮಾನ್ಯ ಗುಂಡಾ ಸುಧಾಕರ್ ಅವರೇ, ನಿಮಗೆ ನಾನು ಇನ್ನೂ ಒಂದು ಹೇಳಲಿಕ್ಕೆ ಬಯಸ್ತೇನೆ. ಆಗ ಈಗ DC ಅವ್ರಿಗೂ ಹೇಳಲಿಕ್ಕೆ ಬಯಸ್ತೇನೆ, ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ. ಈತನ ಈ ಗೂಂಡ ಇದಾನಲ್ಲ, ಈತನ ಮೇಲೆ ಎರಡು ಕೇಸ್ ಇದೆ. ಒಂದು ಕೇಸು ಅವಳಗುರ್ಕಿಯಲ್ಲಿ ಸರ್ವೆ ನಂಬರು ಏನೋ ಸರ್ವೆ ನಂಬರ್ ಇದೆ, ಅವಳಗುರ್ಕಿಯಲ್ಲಿ 30 ಎಕರೆ ನೀನು ಅಕ್ರಮವಾಗಿ ಜಮೀನು ಮಾಡಿದ್ಯಾ, ಆವಾಗ ಅಲ್ಟ್ರಾಸಿಟಿ ನಿನ್ನ ಮೇಲೆ ಕೇಸ್ ಆಗಿದೆ. ತದನಂತರ ನಿನ್ನೆ ಕೂಡ ನಿನ್ನ ಮೇಲೆ FIR ಆಗಿದೆ. ನಾನು ಒತ್ತಾಯ ಮಾಡ್ತೀನಿ ಮೊನ್ನೆ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ DC ಅವರಿಗೆ ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ, ಈತನ ಮೇಲೆ ಗೂಂಡಾ ಕಾಯ್ದೆ ಓಪನ್ ಮಾಡಿ ಈತನನ್ನ chikkaballapuraದಿಂದ ಒದ್ದೋಡಿಸುವಂಥ ಕೆಲಸ ಮಾಡಬೇಕು. ನಾನು ಇವರಿಗೆ ಒತ್ತಾಯ ಮಾಡ್ತೀನಿ. ಇನ್ನೂ ಒಂದು ಒತ್ತಾಯ ಮಾಡ್ತೀನಿ ಈ ಗೂಂಡಾ ಸುಧಾಕರ್ ಅವ್ರಿಗೆ, ನೀನೇನು ಸಾಚ ಅಂತ ಹೇಳ್ತಿದ್ಯಲ್ಲಪ್ಪ ಸುಧಾಕರ, ನಮ್ಮ ಶಾಸಕರ ಬಗ್ಗೆ ಟೀಕಾ ಮಾಡ್ತೀಯಲ್ಲ, ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರ್ತಕ್ಕಂಥ ಚೌಕೆ ಸಾಹೇಬ್ರಿಗೆ ಮನವಿ ಮಾಡ್ತಾನೆ. ಈತ ಯಾರು ಈ ಕಳ್ಳ ಇದನ್ನಲ್ಲ ಚಂಡಾಲ್ ಶಿಷ್ಯ, ಈತನ ಹೆಸರೇನು ಹೇಳಿದ್ನಲ್ಲಪ್ಪ ಅವಾಗಲೇ, ಸಕಲೇಶ್ ಅಂತ. ಈ ಸಕಲೇಶ್ನ ಕಾಲ್ ಡೀಟೇಲ್ಸ್ ತೆಗೆಸಿದ್ರೆ 70%, ಶೇಕಡವಾರು 70% ಈ ಗುಂಡಾ ಸುಧಾಕರ್ನ ಹತ್ರ ಮಾತಾಡಿದ್ದೇನೆ ಈ ಶಿಷ್ಯ.
ಇದರಲ್ಲೇ ಗೊತ್ತಾಗುತ್ತೆ ಚಂಡಾಲ್ ಶಿಷ್ಯ ಅಂತ. ಅದಕ್ಕೆ ನಾನು ಹೇಳಿಸ್ತೀನಿ, ಸುಧಾಕರ, ನೀನು ನಿಯತ್ತಾಗಿದ್ಯಾ, ನೀನೇನೂ ತಪ್ಪು ಮಾಡಿಲ್ಲ, ನೀನು ತರಾತುರಿಯಾಗಿ ಈತ ಏನು ಮಾಡ್ತಾನೆ, ಇನ್ನೊಂದು ಏನು ಮಾಡ್ತಾನೆ, ಈತನಿಗೆ ಕಲ್ಲೇಟ್ ಬಿದ್ದಿಲ್ಲ, ಈ ಟೊಮೊಟೊ ಸಾಸ್ ಬರ್ತದಲ್ಲ, ಇಸ್ಕೊಂಬಿಟ್ಟು ಅಯ್ಯೋ ನನ್ನ ಹೊಡೆದಿತ್ತೆ ಅಂದ್ಬಿಟ್ಟು ಗುಂಡೇಟ್ ಹೊಡೆದ್ಬಿಟ್ಟ ಪಾಪ ರೈತನಿಗೆ. ಅವರಿಗೆ ಈಗ ನಿನ್ನನ್ನು ನೋಡಿಕೊಂಡು ನಿನ್ನ ಬೆಂಬಲಿಗರು ಇವರು ಈ ಥರ ಮಾಡ್ತಾ ಇದ್ದಾರಲ್ಲ, ನಾನು ಶಾಸಕರ ಪ್ರದೀಪ್ ಈಶ್ವರ್ ಅವರ ಅಪ್ಪಟ ಬೆಂಬಲಿಗನಾಗಿ ಅವರ ಶಿಷ್ಯನಾಗಿ ಹೇಳಿಕ್ ಬಯಸ್ತೇನೆ, ಇನ್ನು ಮುಂದೆ ಯಾವನ್ನಾದರೂ ಸುಧಾಕರ್ ಗೂಂಡಾ ಸುಧಾಕರ್ ಶಿಷ್ಯ ಏನಾದರೂ ಇದೇ ರೀತಿ ಬಾಲ ಬಿಚ್ಚಿದ್ರೆ ಎಡೆ ಮುರಿ ಕಟ್ಟಿ ಪೊಲೀಸ್ ಅವರು ಇದೇ ಥರ ಶಿಕ್ಷೆಯನ್ನು ಒಳಪಡಿಸ್ತಾರೆ. ನಾವಂತೂ ಬಿಡೋದಿಲ್ಲ. ನನ್ನ ಶಾಸಕರ ಬಗ್ಗೆ ಮಾತಾಡೋದಕ್ಕೆ ನನಗೆ ತುಂಬ ನೋವಾಗಿದೆ. ನಾನು ಅದೇ ಹೇಳಿಕ್ ಬಯಸ್ತಾ ಇದ್ದೀನಿ. ಸುಧಾಕರ್, ನಾನು ಹೇಳ್ತಾ ಇದ್ದೀನಿ, ಒಂದು ನಿನ್ನನ್ನು ಮತ್ತು ನಿನ್ನ ಶಿಷ್ಯನನ್ನು ಮತ್ತು ಅವನ ಶಿಷ್ಯನನ್ನು ಮೂರು ಜನ ಮುಂಪೂರ್ವ ಪರೀಕ್ಷೆ ಮಾಡಿಸ್ಬೇಕು. ಇನ್ನೊಂದು ನಿನ್ನ ಮೊಬೈಲ್ ನಂಬರ್ ಕಾಲ್ ಡೀಟೇಲ್ಸ್ನ ತೆಗೆಸಿ.